ಉಡುಪಿಯ ಬಾರಕೂರಿನಲ್ಲಿ ನೀರಿಗಾಗಿ ಗಲಾಟೆ ವಿಚಾರ. ಬಾವಿ ನೀರು ಕೊಂಡೊಯ್ಲಿಕ್ಕೆ ಪತ್ರಕರ್ತ ಡೀಲ್ ಮಾಡ್ಕೊಂಡ. ಸ್ಥಳೀಯ ಪತ್ರಕರ್ತ ಹಾಗೂ ಇನ್ಸ್ಪೆಕ್ಟರ್ ಡೀಲ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ಅನುಮಾನಗಳಿದ್ದಾವೆ. ಉಡುಪಿಯ ಬಾರಕೂರಿನಲ್ಲಿ ನೀರಿಗಾಗಿ ಗಲಾಟೆ ಮಾಡಲಾಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲೊಂದು ಡೀಲ್ ಆಗಿದೆ ಅಂತೆ. ಪತ್ರಕರ್ತ ಮತ್ತು ಇನ್ಸ್ಪೆಕ್ಟರ್ ಇವರಿಬ್ರು ಸೇರ್ಕೊಂಡು ಡೀಲ್ ಮಾಡಿದ್ದಾರೆ ಅಂತ. ಕಾಂಟ್ರಾಕ್ಟರ್ ಜೊತೆ ಕೈ ಜೋಡಿಸಿದ್ರ ಪೊಲೀಸರು? ಅಲ್ಲಿನ ಕಾಂಟ್ರಾಕ್ಟರ್ ಜೊತೆ ಕೈ ಜೋಡಿಸ್ಬಿಟ್ಟು ದುಡ್ಡನ್ನ ಇಸ್ಕೊಂಡ್ರ? ಪತ್ರಕರ್ತ ವಿಶ್ವನಾಥ್ ಬೆಳ್ಳಂಪಲ್ಲಿ ಮೂಲಕ ಡೀಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಗುತ್ತಿಗೆದಾರನಿಂದ 3 ಲಕ್ಷ ಪಡೆದು ಡೀಲ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆರೋಪ ಕೇಳಿ ಬಂದಿದೆ. ಬ್ರಹ್ಮಾವರದ ಇನ್ಸ್ಪೆಕ್ಟರ್ಗೆ 1 ಲಕ್ಷವಂತೆ, ನಕಲಿ ಪತ್ರಕರ್ತ ವಿಶ್ವನಾಥ್ಗೆ 2 ಲಕ್ಷವನ್ನ ಕೊಡಲಾಗಿದೆಯಂತೆ. ಟೋಟಲಿ 3 ಲಕ್ಷಕ್ಕೆ ಬಾವಿ ನೀರಿನ ಡೀಲ್ ಅನ್ನ ಮಾಡಲಾಗಿದೆಯಂತೆ. ನೀರನ್ನ ಕೊಂಡೊಯ್ಲಿಕ್ಕೆ ವಿರೋಧಿಸಿದಂತವರ ಬಂಧನಕ್ಕೆ ಸಂಚನ್ನ ರೂಪಿಸಲಾಗಿದೆ. ಈ ಮೂಲಕ 15 ಜನರನ್ನ ಅರೆಸ್ಟ್ ಮಾಡಿಸಿ ಕಾಮಗಾರಿ ನಡೆಸುವಂತ ಪ್ಲಾನ್ ಅನ್ನ ಮಾಡಲಾಗಿತ್ತು. ಅರೆಸ್ಟ್ ಬಗ್ಗೆ ಇನ್ಸ್ಪೆಕ್ಟರ್ ಜೊತೆ ಪತ್ರಕರ್ತ ಮಾತನಾಡಿದ್ದಾನಂತೆ. ಹನೆಹಳ್ಳಿ ಗ್ರಾಮ ಪಂಚಾಯತ್ನಿಂದ ಯರ್ತಾಡಿ ಪಂಚಾಯತ್ ನಡುವೆ 6 ಕಿಲೋಮೀಟರ್ ಪೈಪ್ಲೈನ್ ಕಾಮಗಾರಿಯನ್ನ ಮಾಡಿಸಿ ನೀರನ್ನ ಕೊಂಡೊಯ್ಯುವಂತದ್ರ ಬಗ್ಗೆ ಫೋನ್ನಲ್ಲಿ ಮಾತನಾಡಿದ್ದಾರೆ. ಇದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇರುವಂಥದ್ದು. ಅಲ್ಲಿನ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀರಿಗೋಸ್ಕರ ಗಲಾಟೆ ಆಗಿತ್ತು. ಇಲ್ಲಿ ಪ್ರಮುಖವಾಗಿ ಅಲ್ಲಿನ ಪೊಲೀಸರು ಮತ್ತೆ ನಕಲಿ ಪತ್ರಕರ್ತ ಒಬ್ಬ ವಿಶ್ವನಾಥ ಅನ್ನೋನು ಶಾಮೀಲಾಗ್ಬಿಟ್ಟು ಡೀಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಾರ್ಕೂರಿನ ನೀರಿನ ವಿಚಾರವಾಗಿ ನ್ಯೂಸ್ 18ಗೆ ಒಂದು ಫೋನ್ ಸಂಭಾಷಣೆ ಸಿಕ್ಕಿದೆ. ಸ್ಥಳೀಯ ಪತ್ರಕರ್ತ ವಿಶ್ವನಾಥ್ ಪೊಲೀಸ್ ಅಧಿಕಾರಿಗಳ ಜೊತೆ ಡೀಲ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಬಾವಿ ನೀರನ್ನ ಕಾಂಟ್ರಾಕ್ಟರ್ ತನ್ನ ಕಾಮಗಾರಿಗಳಿಗೆ ಪೈಪ್ಲೈನ್ ಮೂಲಕ ತೆಗೆದುಕೊಂಡು ಹೋಗ್ಲಿಕ್ಕೆ ಈ ಪತ್ರಕರ್ತನ ಕುಮ್ಮಕ್ಕಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಸ್ಥಳೀಯ ಹೋರಾಟಗಾರನ ಜೊತೆ ಪತ್ರಕರ್ತ ವಿಶ್ವನಾಥ್ ಬೆಳ್ಳಂಪಲ್ಲಿ ಮಾತನಾಡಿದಂತ ಫೋನ್ ಸಂಭಾಷಣೆ ಹೊರಗಡೆ ಬಂದಿದೆ. ಅದ್ರಲ್ಲಿ ಏನ್ ಮಾತನಾಡಿದ್ದಾರೆ ಕೇಳಿಸ್ಕೊಳ್ಳೋಣ.
ನಾನು ಬೇರೆ ರೀತಿಯಿಂದ ಒಂದು FIR ಮಾಡಿಸಿ ರೆಡಿ ಮಾಡಿಸ್ತಾ ಇದ್ದೆ.
ಹಾಂ, ಮಾಡ್ತಾ ಇದ್ದೀರಾ?
ಹೌದು, ಅವ್ರನ್ನ ಅಷ್ಟು ಒಂದು 15 ಜನನ ಅರೆಸ್ಟ್ ಮಾಡಿಸ್ತೆ.
ಹ್ಞೂ ಹ್ಞೂ ಹ್ಞೂ
15 ಜನ ಅರೆಸ್ಟ್ ಮಾಡಿಸಿ ಇಲ್ಲಿ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ.
ಕಂಪ್ಲೇಂಟ್ ಕೊಟ್ಟಿರಾ?
ಹೌದು, ನನ್ನ ಹೆಸರಂಗೆ ಕಂಪ್ಲೇಂಟ್ ಕೊಟ್ಟಿದ್ದೆ.
ಹ್ಞೂ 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 ಹ್ಞೂ
ನನ್ನ ಹೆಸರಂಗೆ ಕಂಪ್ಲೇಂಟ್ ಕೊಟ್ಟು
ಹ್ಞೂ ಹ್ಞೂ
ಅವರು ನನಗೆ ಜೀವ ಬೆದರಿಕೆ ಹಾಕಿರ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ತಂದು ಬೆಳಗ್ಗೆಯಿಂದ ಇಲ್ಲೇ ಕೂರಿಸಿ ಬಿಡುತ್ತೆ.
ಹ್ಞೂ ಹಾಂ, ಅಷ್ಟು ಜನ 15 ಜನನು ಕೂರಿಸ್ತೀರಾ?
ಹಾಂ,
ಹ್ಞೂ ಹ್ಞೂ ಹ್ಞೂ
15 ಜನನ ಕೂರಿಸಿ ಮತ್ತೆ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ ಇವ್ರು ಸರ್ಕಾರ ಎಲ್ಲ ಅದಕ್ಕೆಲ್ಲ ಒಪ್ಪಿದ್ರಾ?
ಓ, ಎಲ್ಲ PSIಗಳನ್ನು ಕರ್ಕೊಂಡಿದೆ, 3 ಜನರನ್ನ.
ಹ್ಞೂ ಹ್ಞೂ ಯಾರು PSI ಅವರಾ?
ಹಾಂ, PSI ನನ್ನ ಸುದರ್ಶನ್,
ಯಾರೆಲ್ಲ PSI? ಹಾಂ
ಮತ್ತೆ ರಾಘವೇಂದ್ರ,
ಹಾಂ ಹಾಂ ಹಾಂ.
ಮತ್ತೆ ಇವರು ಮತ್ತೊಬ್ರು PSI ಇದ್ರು.
ಹ್ಞೂ.
ಬ್ರಹ್ಮಾವರದಂಗೆ ಇಬ್ರು ಇದ್ರಲ್ಲ.
ಹಾಂ ಹೌದು. ಹಾಂ.
ಅದಕ್ಕೆ ಇಬ್ರು ಎಲ್ಲ ಮೂರು ಜನ ಕೂರ್ಸ್ಕೊಂಡು ಈಗ ಮೀಟಿಂಗ್ ತಗೊಂಡಿದ್ರು.
ಹಾಂ ಹಾಂ ಹಾಂ. ಎಲ್ಲಿ ಪ್ರವೀಣ್ ಹತ್ರ ಯಾರು ಸರ್ಕಲ್ ಹತ್ರ ಮಾತಾಡ್ಲಿಕ್ಕೆ ಹೇಳಿದ?
ನಾನು ಮಾತಾಡಿ. ಹೌದೌದೌದು, ಸರ್ಕಲ್ ಹತ್ರ ಎಂತ ಮಾತಾಡ್ಕೊಳ್ಳಿ ಮಾರ್ರೆ ಅಂದೆ.
ಹಾಂ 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 ಹಾಂ. ಹಾಂ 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 ಹಾಂ.
ಹ್ಞೂ, ನಾನು ಹೇಳ್ರೆ ಏ ಮಾಡೋಣಪ್ಪ ಏನಾದ್ರು ನಾನು ಮಾಡಿ ಕೊಡ್ತೇನೆ ಅಂದೆ.
ಯಾರು?
ಸರ್ಕಲ್.
ಅವ್ರ ಹೆಸರೆಂತ ನಂಗೆ ಹೆಸರು ನೆನಪಿಲ್ಲ ಮಾರ್ರೆ ಅವ್ರದ್ದು. ಪದ್ಮನಾಭರು ಹೋಗಿ ತುಂಬ ಟೈಮ್.
ದಿವಾಕರ್ ದಿವಾಕರ್ ದಿವಾಕರ್.
ಹಾಂ, ಓಕೆ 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 ಓಕೆ.
ದಿವಾಕರ್.
ಹಾಂ
ನಮ್ಮ ಹತ್ರ ಎಲ್ಲ ಕ್ಲೋಸ್ ಇತ್ರಿ.
ಹಾಂ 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 ಹಾಂ.
ನಮ್ಮ ಹತ್ರ ಅಂದ್ರೆ ಸಂಘಟನೆ ಮತ್ತೆ ಪತ್ರಕರ್ತ ಎರಡು ಅಲ್ವಾ?
ಹ್ಞೂ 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 ಹ್ಞೂ
ಸಂಘಟನೆ ಇತ್ತಲ್ತ ನಂದು. ಅವ್ರ ಅಲಿಗೇಷನ್ ನಾವು ಮಾಡ್ಲೆ ಅಂತ ಹೇಳ್ತ್ರು, ನಾವು ಮಾಡಿದ್ದಂತ ಹೇಳ್ತ್ರು.
ಹ್ಞೂ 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 ಹ್ಞೂ. ನೀವು ಕಂಪ್ಲೇಂಟ್ ಕೊಟ್ಟು ಮಾಡಿದಿ ಅಂತ ಹೇಳುದಾ ಈಗ?
ಹೌದು.
ಹಾಂ, ಸೊ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಊರವ್ರನ್ನೆಲ್ಲ ಎತ್ಕೊಂಡು ಹೋಗ್ತದಂದೇಳಿ ಮಾಡೋದು.
ಮತ್ತೆಂತ ಮಾಡು?
ಯಾಕೆ ಗೊತ್ತಾ, ಎಕ್ಸಿಕ್ಯೂಷನ್ ಕರೆಕ್ಟಾಗಿ ಮಾಡ್ತಾರೆ ಅದೇ ಪ್ರಕಾರ ಸರ್ಕಲ್ ಹೇಳ್ದಂಗೆ.
ಅದೇ ಹೌದು, ಎಕ್ಸಿಕ್ಯೂಷನ್ ಹಂಗೆ ಮಾಡಕ್ ನಾವೀಗ ಅಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋದು ಹಂಗೆ, ಅಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋದು ಹಂಗೆ, ಅದೇ ಪ್ರಕಾರ ಮಾಡಿ ಅಂತ ಹೇಳಿತ್ತು ನಾವು.
ಹ್ಞೂ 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 ಹ್ಞೂ.
ಗೊತ್ತಾಯ್ತಲ್ಲ?
ಅದಕ್ಕೆ ಈಗ ಎಂತ ಇವ್ರು ಎಂತಾರು ಕೊಡ್ತಾರಾ ಇವರು ಪ್ರವೀಣ್ ಅವರೆಲ್ಲ ಕೊಡ್ತಾರಾ ಸರ್ಕಲಿಗೆಲ್ಲ?
ಯಾರ ಅದು ನಾನು ವ್ಯವಸ್ಥೆ ಮಾತಾಡೋ ಕೇಳಿದೆ, ಮತ್ತೆ ನಾವು ಅದು ತೆಗೆದುಕೊಡಕ್ ಅಲ್ಲಿ ಫೋನಾಗ ಮಾತಾಡೋದು ಬೇಡ ಅಂತ ಹೇಳಿದೆ.
ಸರ್ಕಲ್ ಅವರಿಗೆಲ್ಲ? ಹ್ಞೂ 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 ಹ್ಞೂ. ಎಷ್ಟು ಅಂತೇಳಿ?
ಎಷ್ಟಂತ ಹೇಳಲೆ?
ಹ್ಞೂ. ನಿಮ್ಗೆ ಅಂದಾಜು ಒಂದು ಇಲ್ಲಿ ಎಷ್ಟು ಕೊಡ್ಕಂದೇಳಿ?
ಕಾಮ ಒಂದು ತನಕ ತಕ, ಒಂದು ತನಕ ತಕ ಅಂತ ಮೂರು ಜನ, ಅವ್ರು ಮೂರು, ಇವರೊಬ್ರು, ಮೂರು ಜನ PSIಗಳಿದ್ರಲ್ಲ,
ಹ್ಞೂ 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 ಹ್ಞೂ. ಅವರಿಗೆಲ್ಲ ಎಷ್ಟು ಎಷ್ಟು?
ಅವರಿಗೆಲ್ಲ ಒಂದು ಲಂಸಮ್ ಒಂದ್ರಂಗೆಲ್ಲ ಪಾಲ್ ಮಾಡಿ ಕೊಡು.
ಹ್ಞೂ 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 ಹ್ಞೂ.
ಹಾ, ಒಂದ್ರಂಗೆ ಪಾಲ್ ಮಾಡಿ ಕೊಡುದು, ಮತ್ತೆಂತ ಮಾಡ.
ಎಲ್ಲಿ ನಾಲ್ಕು ಜನಗ ಇಬ್ಬರು PSI ಅವರಿಗೆ ಸರ್ಕಲ್ಲಿಗೆಲ್ಲ?
ಹೌದು ಹೌದು.
ಹ್ಞೂ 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 ಹ್ಞೂ
ಕಾಂಬ ನಾನು ಎಷ್ಟಂತ ಮಾತಾಡ್ಲೆ ಕಾಮ, ಮತ್ತೆ ಹೆಚ್ಚು ಕಮ್ಮಿ ಏನಾರು ಮಾಡುವ.
ಹ್ಞೂ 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 ಹ್ಞೂ.
ಹಾ.